ಇವತ್ತು ಮುದ್ದೆ ಯಾವ ಥರ ಮಾಡೋದಂತ ನೋಡೋಣ. ರಾಗಿ ಮುದ್ದೆ. ಒಂದು ಬಾಣಲೆ ಇಟ್ಟಿದ್ದೀನಿ ನಾನು. ಈಗ ಸೈಜು ಒಂದು ಬಟ್ಲು ರಾಗಿ ಹಿಟ್ಟು ತೊಗೊಂಡ್ರೆ ಇದಕ್ಕೆ ಎರಡು ನೀರು ಹಾಕ್ತಾಯಿದ್ದೀನಿ. ಎರಡು ಬಟ್ಲು ನೀರು ಹಾಕ್ತಾಯಿದ್ದೀನಿ. ಒಂದು ಬಟ್ಲು ಮುದ್ದೆ ರಾಗಿ ಹಿಟ್ಟಿಗೆ ಎರಡು ಬಟ್ಲು ನೀರು. ಇವಾಗ ನೀರು ಹಾಕ್ತಾಯಿದ್ದೀನಿ ಒಂದು ಬಟ್ಲು, ಎರಡು ಬಟ್ಲು ನೀರು ಹಾಕ್ತಾಯಿದ್ದೀನಿ. ಇದು ನೀರು ಕುದಿ ಬರಬೇಕು. ಇದಕ್ಕೊಂದು ಸ್ವಲ್ಪ ಎಣ್ಣೆ, ತುಪ್ಪ, ಎಣ್ಣೆ ಅಥವಾ ತುಪ್ಪ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಗಂಟಾಗಲ್ಲ ಅಂತ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದ್ರಿಲ್ಲ. ಇಲ್ಲಾಂದ್ರೆ ಮುದ್ದೆ ಸಪ್ಪೆ ಆಗುತ್ತೆ, ತಿನ್ನೋಕ್ಕಾಗಲ್ಲ. ಇದು ನೀರು ಪಳಪಳ ಅಂತ ಕುದಿಬೇಕು, ಅವಾಗ ಹಿಟ್ಟು ಹಾಕಬೇಕು. ಈ ಥರ ಪಳಪಳ ಕುದಿಬೇಕಾದ್ರೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಬೇಕು ಇದಕ್ಕೆ. ನೋಡಿರಿ, ಈ ಥರ ಕುದಿಬೇಕಾದ್ರೆ ಒಂದು ಸ್ವಲ್ಪ ಹಿಟ್ಟು ಕುದಿಬೇಕಿದು. ಹಂಗಾರೆ ಹಸಿ ವಾಸನೆ ಏನೂ ಬರಲ್ಲ ಮುದ್ದೆಗೆ, ಕ್ಲೀನಾಗಿ ಫ್ರೈ ಆಗುತ್ತೆ. ಇವಾಗ ಹಿಟ್ಟು ಹಾಕ್ತಾಯಿದ್ದೀನಿ ಒಂದು ಕಪ್ಪಷ್ಟು. ಇದು ಫ್ರೈ ಆಗಲಿ ನೀಟಾಗಿ, ಚೆನ್ನಾಗಾಗುತ್ತೆ. ಕುದಿಬೇಕು ಒಂದು ಐದು ನಿಮಿಷ. ನೋಡಿರಿ, ಈ ಥರ ಬೆಂದಿದಲ್ವ, ಇದನ್ನು ಬೇಯಿಸಿ ಚೆನ್ನಾಗಿ ಕಲಸ್ಬೇಕು ಗಟ್ಟಿ ಆಗೋವರೆಗೂ. ನೋಡಿರಿ, ಆ ಥರ ಗಟ್ಟಿ ಆಗ್ತಾಯಿದೆ. ಇದು ಅಂಟ್ಕೋಬಾರ್ದು, ಅಂಟ್ಕೊಂಡಿದೆ ಅಂದ್ರೆಗಿನ ಫ್ರೈ ಆಗಿಲ್ಲ ಅಂತ.
ಲಾಜಿಕಲ್ ಆಗಿ ಮಾತಾಡ್ತಾರೆ ಅನ್ನಿಸ್ತು, ಹಾಗಾಗಿ ರೆಬೆಲ್ ಸ್ಟಾರ್ ಹೌದು.
ನೋಡ್ರಿ, ಈ ಥರ ಫುಲ್ಲು ಹಿಟ್ಟಿಟ್ಟು ಏನು ಕಾಣಿಸ್ಬಾರ್ದು, ಮುದ್ದೆ ಆಗಿರುತ್ತೆ.
ನೋಡಿರೋದು ಕಿಚನ್ ಅಲ್ಲೇ.
ಈ ಥರ ಫ್ರೈ ಆಗಬೇಕು ನೀಟಾಗಿ.
ಜಾಸ್ತಿ ಮಾತು ಬಂತು.
ಹಂಗೆ ಹಿಡ್ಕೊ.
ಸೊ ಕಿಚನ್ ಡಿಪಾರ್ಟ್ಮೆಂಟ್ ಬೇಡ ಅಂತ ಅಂದೆ ಸರ್.
ಇದು ಈ ಥರ ಚೆನ್ನಾಗಿ ಕಲಿಸ್ಬೇಕು.
ಅವಾಗ ಅವಾಗ ಸ್ಟಾಪ್ ಆಗ್ತಾ ಇದ್ವಿ, ಮಾಡ್ತಿದ್ವಿ.
ಮುದ್ದೆ ಆಗಿದೆ ಅಂತ ಗೊತ್ತಾದರೆ
ಹೆಲ್ಪ್ ಏನಾಗಿತ್ತು ಅಂದ್ರೆ ಮುತ್ತು ಸರ್ ಅಕ್ಕಂಗೆ ಸ್ವಲ್ಪ ಅಡಿಗೆ ಗೊತ್ತಿರೋದಿಲ್ಲ, ಕುಕಿಂಗ್ ಗೊತ್ತಿರೋದಿಲ್ಲ.
ಎಲ್ಲೂ ಅಂಟ್ಕೋಬಾರ್ದು ಇದು ಮುದ್ದೆ, ಅವಾಗ ಮಾತ್ರ ಮುದ್ದೆ ಆಗಿದೆ ಅಂತ.
ಸೊ ಎಲ್ಲ ಹೋಗಿ ಹೋಗಿ ಅಂತ ಹೇಳ್ತಾರೆ, ಮಾತಾಡಬೇಕಾಗುತ್ತೆ ಸರ್.
ನೋಡ್ರಿ, ಯಾವ ಥರ ಕ್ಲೀನಾಗಿ ಬರುತ್ತೆ, ಎಲ್ಲೆಲ್ಲ ಅಂಟ್ಕೊಂಡಿಲ್ಲ.
ಹಾಗಾಗಿ ನಾನು ಕಿಚನ್ಗೆ ಸೀಮಿತ ಅನ್ನೋದು ಅಕ್ಸೆಪ್ಟ್ ಮಾಡಲ್ಲ. ಕಿಚನ್ ಅನ್ನೋದು ಬಿಟ್ಟು ಎಲ್ಲಾ ಕಡೆ ಇನ್ವಾಲ್ವ್ ಆಗಿದ್ದೀನಿ ಸರ್.
ಈ ಥರ ಅದೇ ರೌಂಡ್ ಆದರೆ ಮುದ್ದೆ ಆಗಿದೆ ಅಂತ.
ನನ್ನ ಸ್ಟ್ಯಾಂಡ್ ಅಂತ ಬಂದಾಗ ನಾನು ನನ್ನ ಸ್ಟ್ಯಾಂಡ್ ತಗೊಂಡಿದ್ದೀನಿ, ರಾಂಗ್ ಅನ್ನಿಸ್ದಾಗ ನಾನು ಮಾತಾಡಿದ್ದೀನಿ ಸರ್.
ಎಷ್ಟು ಈಸಿಯಾಗಿ ಆಗಿದೆ. ಎಲ್ಲಾದರೂ ಹಿಟ್ಟು ಕಾಣಿಸ್ತಾ ಇದೆ ನಮಗೆ ನೋಡ್ರಿ.
ಬರೀ ನಾನು ಕಿಚನ್ ಅಲ್ಲೇ ಟೈಮ್ ಪಾಸ್ ಮಾಡಿಲ್ಲ.
ಸ್ಮೂತಾಗಿ ಆಗುತ್ತೆ. ನಾವು ಮುದ್ದೆ ಮಾಡೋದೇ ಬೇಕಾಗಿಲ್ಲ, ಅದೇ ಅಳ್ಕೊಂಬಿಡುತ್ತೆ. ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ ನೋಡಿರಿ. ಕೈಗೂ ಅಂಟ್ಕೊಳಲ್ಲ. ಬಿಸಿ ಬಿಸಿ ಅನ್ನ ಸಾಂಬಾರು ಜೊತೆ ಚೆನ್ನಾಗಿರುತ್ತೆ. ಇಷ್ಟಾದರೆ ಸಾಕು, ಮುದ್ದೆ ಈ ಥರ ಈಸಿಯಾಗಿ ಮಾಡ್ಕೋಬೋದು. ಈ ಥರ ಆಗಬೇಕಿದು ನೋಡಿರಿ.
ಅಣ್ಣ, ನನಗೂ ಹಾಗೆ ಅನ್ಸುತ್ತೆ. ಗಿಲ್ಲಿ ಎಲ್ಲೋ ಒಂದ್ ಕಡೆ ಒಂದ್ ಸ್ವಲ್ಪ ಕಾಮಿಡಿ ಮಾಡ್ತಿರ್ತಾನೆ, ಎಂಟರ್ಟೈನ್ ಮಾಡ್ತಿರ್ತಾನೆ.
ಬಿಸಿ ಬಿಸಿ ಮುದ್ದೆ ರೆಡಿ. ಯಾವ ಥರ ಈಸಿಯಾಗಿ ಮಾಡ್ಕೊಳೋದು ಅಂತ ನೋಡ್ಕೊಂಡಿದ್ರಲ್ಲ.
ಬಟ್ ಕಾವ್ಯ ಏನೇ ನಾವು ಹೇಳಿದ್ರು ತುಂಬಾ ಪರ್ಸನಲ್ ಆಗಿ ತಗೊಳ್ತಾರೆ.
ಇವಾಗ ಸಾಂಬಾರು, ಚಟ್ನಿ ಈ ಥರಕ್ಕೆ ಚೆನ್ನಾಗಿರುತ್ತೆ.
ಬರೀ ರಿಯಾಕ್ಟ್ ಮಾಡ್ತಿರ್ತಾರೆ ಬಿಟ್ರೆ ಅವ್ರದ್ದು ಯಾವುದೇ ತರದ ಒಂದು ಆ, ಕೊಡುಗೆ.
Thank you.